ಮನ್ಯಾಗ ಬೇರೆ ಏನೂ ಕಾಯಿಪಲ್ಯ ಇರಲಿಲ್ಲ ಅಂದ್ರೆ ಹೆಚ್ಚು ಕಮ್ಮಿ ಎಲ್ಲರ ಮನ್ಯಾಗ ಉಳ್ಳಾಗಡ್ಡಿ ಮತ್ತು ಟಮಾಟ ಇದ್ದೇ ಇರ್ತಾವ್ರಿ. ಆವಾಗ ಹಿಂಗೆ ಈ ಸ್ಪೈಸಿ ಉಳ್ಳಾಗಡ್ಡಿ ಪಲ್ಯ ಮಾಡಿ ಉಂಡು ನೋಡ್ರಿ, ಭಾರಿ ಅಂದ್ರೆ ಭಾರಿ ಇರ್ತದ್ರಿ. ನಡೀರಿ ಮತ್ತು ಹೆಂಗೆ ಮಾಡೀನಂತ ತೋರಿಸ್ತೀನಂತ್ರಿ. ಇಲ್ಲಿ ಒಂದು 7ರಿಂದ 8 ಉಳ್ಳಾಗಡ್ಡಿ ತೊಗೊಂಡೇನ್ರಿ. ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ತೊಗೊಂಡೇನ್ರಿ. ಇನ್ನೂ ಸಣ್ಣ ಇದ್ರ ತಗೋರಿ, ನಡೀತದ. ಈಗ ಇವಕ್ಕೆ ಏನು ಮಾಡ್ತೀನಪ್ಪ ಅಂತಂದ್ರೆ ಈಗ ಪ್ಲಸ್ ಥರ ನಾ ಕಟ್ ಮಾಡ್ಕೊತೀನಿ ರೀ. ಪ್ಲಸ್ ಆಕಾರನಾಗ ಕಟ್ ಮಾಡ್ಕೊತೀನಂತ್ರಿ. ಈಗ ಬದ್ನಿಕಾಯಿ ಎಲ್ಲ ಹೆಂಗೆ ನಾವು ಸ್ಟಫ್ ಮಾಡ್ಲಕ್ಕ ಹೆಂಗೆ ಕಟ್ ಮಾಡ್ಕೋತೇವಲ್ರಿ, ಅದೇ ಥರ ನಾವು ಕಟ್ ಮಾಡ್ಕೋಬೇಕಾಗ್ತದ್ರಿ. ಇಲ್ಲಿ ಎಲ್ಲ ಉಳ್ಳಾಗಡ್ಡಿಗಳಿಗೆ ನಾ ಹಿಂಗೆ ಕಟ್ ಮಾಡಿ ಇಟ್ಬಿಡ್ತೀನಂತ್ರಿ. ಈಗ ಇದ್ರ ಸಲುವಾಗಿ ನಾವೇನು ಮಾಡ್ಬೇಕಾಗ್ತದ್ರಿ, ಒಂದು ಮಸಾಲೆ ರೆಡಿ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಒಂದು ಬಟ್ಲಾಗ ಏನು ಮಾಡ್ತೀನಿ ರೀ, 1 ಚಮಚ ಧನಿಯಾ ಪುಡಿ, ಒಂದು ಸ್ವಲ್ಪ ಇಲ್ಲಿ ಅರ್ಶಿಣ ಪುಡಿ ಮತ್ತು 1 ಚಮಚ ಇಲ್ಲಿ ಪುಡಿ ಖಾರ ಸೇರಿಸ್ಲತ್ತೀನಿ ರೀ. ಹಾಗೆ ಒಂದಿಟ್ಟು ಗರಂ ಮಸಾಲೆ ಹಾಕ್ಲತ್ತೀನಿ. ಬೇಕಾದ್ರೆ ಇತ್ತಂದ್ರೆ ಜೀರಿಗೆ ಪುಡಿನೂ ಸೇರಿಸ್ಕೋರಿ, ಭಾಳ ಚಲೋ ಟೇಸ್ಟ್ ಬರ್ತದೆ. ಇವಕ್ಕೆಲ್ಲ ಹಾಗೆ ಒಣದೆ ಕಲಸಿ ಈಗ ನೀರು ಹಾಕ್ತೀನಂತ್ರಿ. ನೀರು ಹಾಕಿದ್ಮ್ಯಾಲೂ ಮತ್ತು ಇದಕ್ಕೆ ಗಂಟು ಇಲ್ದಂಗೆ ಕಲಸಿ ಸೈಡಿಗೆ ಇಡ್ತೀನಂತ್ರಿ. ಒಂದು ಕಡಾಯಿನಾಗ ಒಂದು 2 ದೊಡ್ಡ ಚಮಚ ಎಣ್ಣೆ ಹಾಕ್ತೀನಂತ್ರಿ. ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಈ ಪಲ್ಯ ಭಾಳ ಚಲೋ ಆಗ್ತದ್ರಿ. ಈಗ ಎಣ್ಣೆ ಹಾಕಿದ್ಮೇಲೆ ಈಗೇನು ಸೀಳಿಟ್ಟಿದ್ದೇವಲ್ರಿ ಉಳ್ಳಾಗಡ್ಡಿಗಳಿಗೆ, ಅವೆಲ್ಲ ತಂದು ಹಾಕ್ಬಿಡ್ತೀನಂತ. ಮೀಡಿಯಮ್ ಉರಿನಾಗ ಇವಕ್ಕೆ ಫ್ರೈ ಮಾಡ್ಬೇಕಾಗ್ತದ್ರಿ. ಒಂದು 2ರಿಂದ 3 ನಿಮಿಷ ಇವಕ್ಕೆ ಚಂದ ಹಿಂಗೆ ಕೆಳಗ ಮೆಲ್ಲ ಮಾಡ್ಕೊತ ಹುರಿಬೇಕಾಗ್ತದೆ ನೋಡ್ರಿ. ಹಿಂಗೆ ಬಣ್ಣ ಬರ್ಬೇಕ್ರಿ, ಅಲ್ಲಿಂದನ ನಾವು ಇವಕ್ಕೆ ಫ್ರೈ ಮಾಡ್ಕೋಬೇಕು. ಈಗ ಉರಿ ಸಣ್ಣದು ಮಾಡಿ ಏನು ಮಾಡ್ತೀನಿ ರೀ, ಎಲ್ಲ ಉಳ್ಳಾಗಡ್ಡಿಗಳಿಗೆ ತೆಗೆದು ಒಂದು ಪ್ಲೇಟ್ನಾಗ ಇಟ್ಬಿಡ್ತೀನಂತ್ರಿ. ಅದೇ ಎಣ್ಣೆದಾಗ ಸಾಸಿ ಮತ್ತು ಜೀರಿಗೆ ಹಾಕಿ ಚಲೋ ಹಿಂಗೆ ಸಿಡ್ದು ಅಂದ್ರೆ ಏನು ಮಾಡ್ತೀನಿ ರೀ, ಸಣ್ಣ ಹೋಳಿದ್ದು ಉಳ್ಳಾಗಡ್ಡಿ ಹಾಕ್ಲತ್ತೀನಿ ರೀ. ಇವಕ್ಕೂ ಸ್ವಲ್ಪ ಇಲ್ಲಿ ಫ್ರೈ ಮಾಡ್ಕೋತೀನಿ ರೀ. ಮತ್ತು ಇಲ್ಲಿ ಉದ್ದುದ್ದು ಸೀಳಿದ್ದು ಹಸಿಮೆಣ್ಸಿನ್ಕಾಯಿ ಹಾಕ್ಲತ್ತೀನಿ. ಬೇಕಾದ್ರೆ ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನು ಹಾಕೋಬೋದು. ಹಾಗೆ ತುರಿದಿದ್ದು ಶುಂಠಿ ಹಾಕ್ಲತ್ತೀನಿ ರೀ. ಬೆಳ್ಳುಳ್ಳಿ ಇಷ್ಟ ಇದ್ದರೆ ಬೆಳ್ಳುಳ್ಳಿನೂ ಹಾಕೋರಿ, ನಡೀತದ. ಇವಕ್ಕೂ ಹುರಿದಾದ್ಮೇಲೆ ಈಗ ಕಲಸಿಟ್ಟಿದ್ದು ಏನು ಮಸಾಲೆ ಇತ್ತಲ್ರಿ, ಅದು ಒಂದೇ ಸಲ ಹಿಂಗೆ ಕಲಸಿ ಅದ್ರಾಗ ಹಾಕ್ಬಿಡ್ತೀನಂತ್ರಿ. ಇದು ಹಾಕಿದ್ಮೇಲೆ ಸಣ್ಣ ಉರಿನಾಗ ಚಂದ ಕಲಸ್ಕೋಬೇಕ್ರಿ. 1 ನಿಮಿಷ ತನಕ ಇದಕ್ಕೂ ಚಂದ ಹುರಿಬೇಕ್ರಿ. ಮತ್ತಿಲ್ಲಿ ಒಂದು 3-4 ಟೊಮೆಟೊ ಏನು ಮಾಡೀನಿ ರೀ, ಸೊಪ್ಪಿ ತೆಗೆದು ಅದರದ್ದು ಪ್ಯೂರೆ ಮಾಡ್ಕೊಂಡು ತಂದು ಸೇರಿಸ್ಲತ್ತೀನಿ ರೀ. ಮತ್ತು ಇದಕ್ಕೆ ಹಸಿ ವಾಸನೆ ಹೋಗೋತನ ನಾವು ಕಲಿಸ್ಬೇಕಾಗ್ತದೆ, ಅಂದ್ರೆ ಏನ್ರಿ ಕುದಿಸ್ಬೇಕಾಗ್ತದೆ 1ರಿಂದ 2 ನಿಮಿಷ. ಹಿಂಗೆ ಚಂದ ಕುದೀತಂದ್ರೆ ಏನು ಮಾಡ್ಬೇಕ್ರಿ, ನಾವಿಲ್ಲಿ ಗ್ಯಾಸು ಬಂದ್ ಮಾಡ್ಬೇಕಾಗ್ತದ್ರಿ. ಇದು ಒಂದು 5 ನಿಮಿಷ ಇದಕ್ಕೆ ಆರ್ಲಕ್ಕ ಬಿಟ್ಬಿಡ್ಬೇಕ್ರಿ. 5 ನಿಮಿಷ ಆದ್ಮೇಲೆ ಒಂದು ಬಟ್ಟಲು ಇಲ್ಲಿ ಮೊಸರು ಸೇರಿಸ್ಲತ್ತೀನಿ ರೀ. ಮೊಸರು ಜಾಸ್ತಿ ಹುಳಿ ಇರಬಾರ್ದು. ಹಾಗೆ ಇಲ್ಲಿ ಹುರಿದು ಪುಡಿ ಮಾಡಿದ್ದು ಕಸೂರಿ ಮೇಥಿ ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಲತ್ತೀನಿ ರೀ. ಯಾಕಪ್ಪ ನಾನು ಸ್ವಲ್ಪ ಆರದ್ಮೇಲೆ ಹಾಕಿನಂದ್ರೆ ಹಿಂಗೆ ಮಾಡೋದ್ರಲ್ಲಿಂದ ನಮ್ಮ ಮೊಸರಲ್ಲಿ ಒಡೆಯಲ್ರಿ. ಈಗ ಇದಕ್ಕೆ ಚಂದ ಕಲಸ್ಕೊತೀನಂತ್ರಿ. ಚಂದ ಕಲಸಾದ್ಮೇಲೆ ಮತ್ತು ಈಗ ಗ್ಯಾಸು ಆನ್ ಮಾಡ್ತೀನಂತ್ರಿ.
ಆನ್ ಮಾಡಿ ಸಣ್ಣ ಉರಿನಾಗ ಇದಕ್ಕೆ ಕುದಿಸ್ಬೇಕಾಗ್ತದ್ರಿ. ನೋಡ್ರಿ, ನಮ್ಮ ಮೊಸರು ಇಲ್ಲಿ ಎಷ್ಟೂ ಒಡೆದೇ ಇಲ್ರಿ. ಮತ್ತೊಂದು 2 ನಿಮಿಷ ಇದಕ್ಕೆ ಕುದಿಸ್ಬೇಕಾಗ್ತದೆ. ಮತ್ತೀಗ ಹುರಿದಿಟ್ಟಿದ್ದು ಉಳ್ಳಾಗಡ್ಡಿಗಳಿಗೆ ತಂದು ಇದ್ರಾಗ ಹಾಕ್ಬಿಡ್ತೀನಂತ. ಇವು ಹಾಕಿದ್ಮೇಲೆ ಚಂದ ನಾವು ಇಲ್ಲಿ ಮಿಕ್ಸ್ ಮಾಡಬೇಕಾಗ್ತದ. ಇದ್ರ ಮ್ಯಾಲೆ ಮುಚ್ಚೇನು ಮಾಡ್ತೀನಿ ರೀ, ಒಂದು 2 ನಿಮಿಷ ಸಣ್ಣ ಉರಿನಾಗ ಬಿಟ್ಬಿಡ್ತೀನಿ ರೀ. ಎಲ್ಲ ಸೇರಿ ಒಂದು 5ರಿಂದ 6 ನಿಮಿಷ ನಾವು ಇವಕ್ಕೆ ಕುದಿಸ್ಬೇಕಾಗ್ತದ್ರಿ. ಅವಾಗ ಅವಾಗ ಮುಚ್ಕೋತಾ ತೆರ್ಕೋತಾ ಹಿಂಗೆ ಕೈ ಆಡಿಸ್ಕೋತಾ ಆಡಿಸ್ಕೋತಾ ಇವಕ್ಕೆ ಕುದಿಸ್ಬೇಕ್ರಿ. ಅಂದರೆ ಚಂದ ಮೆತ್ತಗಾಗ್ತಾವ್ರಿ ನಮ್ಮ ಉಳ್ಳಾಗಡ್ಡಿಗಳಿಲ್ಲಿ. ನೋಡ್ರಿ, ಈಗ ಪರ್ಫೆಕ್ಟಾಗಿ ಕುದ್ದಾವ. ಕೊನೆಗೆ ಒಂದಿಟ್ಟು ಕೊತ್ತಂಬರಿ ಹಾಕ್ತಾರೆ ಆಯ್ತು ರೀ. ಚಂದ ಕಲಿಸ್ತೀನಂತ. ಈಗ ನೋಡ್ರಿ, ಸ್ವಲ್ಪ ಅಳಸು ಅನಿಸ್ಲತ್ತದ, ಸ್ವಲ್ಪ ಅರ್ತಂದ್ರೆ ಸ್ವಲ್ಪ ಘಟ್ಟ ಆಗ್ತದ್ರಿ, ಮುಂದೆ ನಿಮಗೆ ಕಾಣಿಸ್ತದಂತ. ನೋಡ್ರಿ, ನಮ್ಮದು ಸ್ಪೈಸಿ ಉಳ್ಳಾಗಡ್ಡಿ ಪಲ್ಯ ಇಲ್ಲಿ ರೆಡಿ ಆಗ್ಯದ್ರಿ. ಮತ್ತು ರೀ ಇವತ್ತಿಂದು ರೆಸಿಪಿ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ರಿ. ಮತ್ತೆ ಸಿಗ್ತೀನಿ ರೀ. Thank you.